ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಈ ವರ್ಷದ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಮೊದಲ ಸುತ್ತಿನ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಇವತ್ತು ಅಂದ್ರೆ ಜನವರಿ 20ರಿಂದ ಆರಂಭ ಆಗ್ಬೇಕಿತ್ತು. ಬಟ್ ಇನ್ನು ಕೂಡ ಆನ್ಲೈನ್ ಕೌನ್ಸಿಲಿಂಗ್ ಶೆಡ್ಯೂಲ್ ಅನ್ನ ಹಾಕಿಲ್ಲ. ಬಟ್ ಇವಾಗ ಇಲ್ಲಿ ಒಂದು ಅಪ್ಡೇಟ್ ಅನ್ನ ಹಾಕಿದ್ದಾರೆ ನೋಡಿ. Counselling schedule from 21st January 2025, detailed schedule will be announced soon ಅಂತೇಳಿ ಇಲ್ಲಿ ಒಂದು ಅಪ್ಡೇಟ್ ಅನ್ನ ಹಾಕಿದ್ದಾರೆ. ಸೊ ಕೌನ್ಸಿಲಿಂಗ್ ಇವತ್ತು ಅಂದ್ರೆ 20 ತಾರೀಕಿನಿಂದ ಆರಂಭ 29ನೇ ತಾರೀಕಿನವರೆಗೆ ನಡೀಬೇಕಿತ್ತು. ಇವತ್ತು ಆರಂಭ ಆಗ್ಬೇಕಿದ್ದಂತ ಮೊದಲ ಸುತ್ತಿನ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಒಂದು ದಿನದ ಮಟ್ಟಿಗೆ ಮುಂದೂಡಿಕೆ ಮಾಡಿದ್ದಾರೆ. ಅಂದ್ರೆ 21ನೇ ತಾರೀಕು ಅಂದ್ರೆ ನಾಳೆಯಿಂದ ನಿಮ್ಮ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಆರಂಭ ಆಗ್ತದೆ. ಸೊ ಕೌನ್ಸಿಲಿಂಗ್ ಗೆ ಸಂಬಂಧಪಟ್ಟಾಗೆ ಟೈಮ್ ಶೆಡ್ಯೂಲ್ ಹಾಗೂ ಆನ್ಲೈನ್ ಕೌನ್ಸಿಲಿಂಗ್ ಮೀಟಿಂಗ್ ಲಿಂಕ್ ಅನ್ನ ಇದೇ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಹಾಗಾಗಿ ನೀವು ಈ ವೆಬ್ಸೈಟ್ ಅನ್ನ ಫ್ರೀಕ್ವೆಂಟ್ ಆಗಿ ವಿಸಿಟ್ ಮಾಡಿ ಇಲ್ಲಿ ಏನಾದ್ರೂ ಅಪ್ಡೇಟ್ಸ್ ಗಳು ಹಾಕಿದಾರ ಅಂತ ನೋಡ್ಕೊಳ್ಬೇಕು. ಸೊ ನಿಮ್ಮ ಸಬ್ಜೆಕ್ಟ್ ನ ಕೌನ್ಸಿಲಿಂಗ್ ನ ಡೇಟ್ ಅಂಡ್ ಟೈಮ್ ಶೆಡ್ಯೂಲ್ ಅನ್ನ ನೋಡ್ಕೊಂಡು ನೀವು ಸರಿಯಾದ ಸಮಯಕ್ಕೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ನ ಮುಖಾಂತರ ನೀವು ಆನ್ಲೈನ್ ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗ್ಬೇಕು. ಸೊ ಇದರ ಬಗ್ಗೆ ಏನೇ ಅಪ್ಡೇಟ್ಸ್ ಗಳು ಬಂದ್ರು ಕೂಡ ನಾವು ನಮ್ಮ Telegram channel ಅಲ್ಲಿ ಅಪ್ಡೇಟ್ ಮಾಡ್ತೇವೆ. Telegram channel ನ ಲಿಂಕ್ ಅನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ನೀವು ಅದನ್ನ ಜಾಯಿನ್ ಆಗ್ಬಹುದು.